BMTC electric ಬಸ್ನ ಹಾವಳಿಗೆ ಜನಸಾಮಾನ್ಯರು ಹೈರಾಣಾಗಿ ಹೋಗಿದ್ದಾರೆ. ಈ ನಿಟ್ಟಿನಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಒಂದು ಸಭೆಯನ್ನು ಕರೀತಾ ಇದ್ದಾರೆ. ಹೌದು, ಒಂದಲ್ಲ ಒಂದು ಎಡವಟ್ಟುಗಳು ಸಂಭವಿಸ್ತಾನೆ ಇದೆ. BMTC ಎಲೆಕ್ಟ್ರಿಕ್ ಬಸ್ ಎಡವಟ್ಟಿಗೆ ಜನ ಹೈರಾಣಾಗಿ ಹೋಗಿದ್ದಾರೆ. ಪ್ರತಿನಿತ್ಯ ರಾಜಧಾನಿ ಜನರಿಗೆ EV ಬಸ್ನಿಂದ ಸಮಸ್ಯೆಗಳು ಎದುರಾಗ್ತಾ ಇದೆ. ಒಂದಲ್ಲ ಒಂದು ಹಾವಳಿ. ಎರಡೂವರೆ ವರ್ಷದಲ್ಲಿ ಸುಮಾರು ಹದಿಮೂರು ಸಾವಿರ ದೂರು ದಾಖಲಾಗಿದೆ. ಮತ್ತೊಮ್ಮೆ ಕಳೆದ ಎರಡೂವರೆ ವರ್ಷದ ಅವಧಿ ಅಂತ ನಾವು ತಗೊಳ್ಳೋದಾದ್ರೆ ಹದಿಮೂರು ಸಾವಿರ ದೂರು ದಾಖಲಾಗತ್ತೆ ಅಂದರೆ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ನೋಡಿ. ಮಹತ್ವದ ಸಭೆ ಕರೆದಿದ್ದಾರೆ ಸಾರಿಗೆ ಸಚಿವರು. BMTC ಅಧಿಕಾರಿಗಳ ಜೊತೆ ಹನ್ನೊಂದು ಗಂಟೆಗೆ ಸಚಿವರಿಂದ ಮೀಟಿಂಗ್ ನಡೆಯುತ್ತೆ. ಎಲೆಕ್ಟ್ರಿಕ್ ಬಸ್ ಚಾಲಕ ನಿರ್ವಾಹಕರ ಭವಿಷ್ಯ ಈ ಮೂಲಕ ನಿರ್ಧಾರವಾಗುತ್ತೆ. ಹೌದು, ಮೀಟಿಂಗ್ ಮಾಡಲೇಬೇಕು. ಹದಿಮೂರು ಸಾವಿರ ದೂರ ಆಗಿದೆ, ಈಗ ಮೀಟಿಂಗನ್ನು ಮಾಡ್ತಿದ್ದಾರೆ. ಇದು ಯಾವಾಗಲೂ ಮಾಡಬೇಕಾಗಿತ್ತು. ಎನಿಹೌ ಈಗ ಮಾಡ್ತಿದ್ದಾರಲ್ಲ, ಅದು ಸಮಾಧಾನಕರ ವಿಚಾರ. ಬಟ್ ಯಾಕೆ ಈ ರೀತಿಯ ಸಮಸ್ಯೆಗಳಾಗ್ತಾ ಇದೆ, ಮುಂದೆ ಯಾಕೆ ಈ ರೀತಿಯ ಸಮಸ್ಯೆ ಆಗದಿರೋಂಗೆ ಹೆಂಗೆ ಕ್ರಮವನ್ನು ತೆಗೆದುಕೊಳ್ಳಬಹುದು, ಈ ನಿಟ್ಟಿನಲ್ಲಿ ಸಭೆಯನ್ನು ಮಾಡಲೇಬೇಕಾಗಿದೆ. ಮತ್ತು ಇದರಲ್ಲಿ ಚಾಲಕರ ಪಾತ್ರ ಏನು, ನಿರ್ವಾಹಕರ ಪಾತ್ರ ಏನು, ಮತ್ತು BMTC ಬಸ್ಗಳ ಸಂಚಾರ, ಅದರಲ್ಲೂ ಟ್ರಾಫಿಕ್ ಅಂತ ಸಂದರ್ಭದಲ್ಲಿ ಯಾವ ರೀತಿ ಕ್ರಮಕ್ಕೆ ಮುಂದಾಗಬೇಕು, ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ಒಂದಲ್ಲ ಒಂದು ಸಮಸ್ಯೆ ಆಗ್ತಾ ಇದೆ. ಸೊ ಹಾಗಾಗಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಹನ್ನೊಂದು ಗಂಟೆಗೆ ಸಭೆಯನ್ನು ಕರೆದಿದ್ದಾರೆ. ಆಗಲೇ ಹನ್ನೊಂದು ಗಂಟೆ ಹದಿನೈದು ನಿಮಿಷ ಆಗಿದೆ. ಈಗಾಗಲೇ ಸಭೆ ಆರಂಭ ಆಗಿರಬಹುದು. ಈ ನಿಟ್ಟಿನಲ್ಲಿ ಯಾವ ರೀತಿ ತೀರ್ಮಾನಕ್ಕೆ ಬರ್ತಾರೆ ಕಾದು ನೋಡೋಣ. ರೈಟ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾ ಹೋಗ್ತಾರೆ. ಸದ್ಯ ನೇರ ಸಂಪರ್ಕದಲ್ಲಿದ್ದಾರೆ ಭವ್ಯ. ರೈಟ್ ಭವ್ಯ, ಹನ್ನೊಂದು ಗಂಟೆಗೆ ಮೀಟಿಂಗ್ ಅಂತ ಸಾರಿಗೆ ಸಚಿವರು ಹೇಳಿದ್ರು. ಹದಿಮೂರು ಸಾವಿರ ದೂರು ಕೂಡ ದಾಖಲಾಗಿರುವಂತದ್ದು. ಸಭೆ ಆರಂಭ ಆಗಿದೆಯಾ? ಈ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ? ಯಾವ ರೀತಿಯ ಚರ್ಚೆ ಈ ಸಭೆಯಲ್ಲಿ ನಡೆಯುತ್ತೆ ಭವ್ಯ?
ಎಸ್ ದಿವ್ಯಾ, ವಿಧಾನಸೌಧದಲ್ಲಿ ಹನ್ನೆರಡು ಮೂವತ್ತಕ್ಕೆ ಒಟ್ಟಿಗೆ ಸಭೆಯನ್ನ ಕೂಡ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ನಿಗದಿಯಾಗಿತ್ತು, ಆದರೆ ಹನ್ನೆರಡು ಮೂವತ್ತಕ್ಕೆ ಒಟ್ಟಿಗೆ ಸಭೆ ಮಾಡೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿದ್ದಾರೆ. ಈಗಾಗಲೇ ಸಿಟಿಯಲ್ಲಿ ಎಲೆಕ್ಟ್ರಾನಿಕ್ ಬಸ್ಸಿಂದ ಬಹಳಷ್ಟು ಸಮಸ್ಯೆಗಳು ಉದ್ಭವ ಆಗಿರುವಂಥದ್ದು. ಹಾಗಾಗಿ ಬಸ್ಸನ್ನ ಡ್ರೈವ್ ಮಾಡ್ತಾ ಇರುವಂತಹ ಚಾಲಕರೇನಿದ್ದಾರೆ ಈಗ ಅಪಘಾತವನ್ನ ಮಾಡಿ ಇರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸಾಲು ಸಾಲು ದೂರುಗಳು ಕೂಡ ಸಾರಿಗೆ ಇಲಾಖೆಗೆ ಬಂದಿತ್ತು. ಈ ಕಾರಣಕ್ಕಾಗಿ ಕೂಡ ಸಭೆಯನ್ನ ಮಾಡಿದ್ರು. ಸೊ ಕಠಿಣ ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳಿದ್ರು. ಆಮೇಲೆ ಅವರಿಗೆ ಸರಿಯಾದ ಟ್ರೈನಿಂಗ್ ಅನ್ನ ಕೂಡ ಕೊಡಲಾಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಮತ್ತೆ ಮತ್ತೆ ಚಾಲಕರು ಎಡವಟ್ಟನ್ನ ಮಾಡ್ತಾ ಇರುವಂತದ್ದು, ಪ್ರಮುಖವಾಗಿ ಹೊರಗುತ್ತಿಗೆ ಆಧಾರದ ಮೇರೆಗೆ ಇವರನ್ನ ಚಾಲಕರನ್ನ ನೇಮಕ ಮಾಡಿರುವಂತದ್ದು. ಸೊ ಈ ಕಾರಣಕ್ಕಾಗಿ ಸರಿಯಾದ ಚಾಲಕರ ತರಬೇತಿ ಇರಲ್ಲ. ಸೊ ಲಾರಿ ಡ್ರೈವರ್ ಆಗಿರ್ಬೋದು, ಕಾರ್ ಓಡಿಸೋರಾಗಿರ್ಬೋದು, ಹೀಗೆ ಬೇರೆ ಬೇರೆ ಅಂದ್ರೆ ಚಿಕ್ಕ ಚಿಕ್ಕ ವಾಹನಗಳನ್ನ ಓಡಿಸ್ತಾ ಇರೋರು ಈಗ ಈ ಕೂಡ ಓಡಿಸ್ತಾ ಇರುವಂತದ್ದು. ಸೊ ಹೀಗಾಗಿ ಯಾವ ರೀತಿ ಅವರಿಗೆ ಚಾಲನೆ ಮಾಡಬೇಕು, ಎಲ್ಲೆಲ್ಲ ಸ್ಟಾಪ್ ಕೊಡಬೇಕು, ಹಾಗೇನೆ ಸಿಗ್ನಲ್ ಜಂಪ್ ಮಾಡದ ರೀತಿ ಯಾವೆಲ್ಲ ಕ್ರಮವನ್ನ ಕೈಗೊಳ್ಬೇಕು ಕೂಡ ಅವರಿಗೆ ಗೊತ್ತಿಲ್ಲ. ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾನೆ ಇದ್ದಾರೆ. ಈಗಾಗಲೇ ಟ್ರಾಫಿಕ್ ಪೊಲೀಸರು ಕೂಡ ಇದರ ಬಗ್ಗೆ ಸಾರಿಗೆಗೆ ಇಲಾಖೆಗೆ ಕೂಡ ಒಂದು ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೂ ಕೂಡ ಎಲ್ಲೊಂದು ಕಡೆ ಡ್ರೈವರ್ಗಳು ಎಚ್ಚೆತ್ಕೊಂಡಿಲ್ಲ. ಪ್ರಮುಖವಾಗಿ ಈಗಾಗಲೇ ಸಾರಿಗೆ ಇಲಾಖೆಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಸೆಂಟ್ರಲ್ ಗೌರ್ಮೆಂಟ್ಗೆ ಕೂಡ ಪತ್ರವನ್ನು ಬರೆದಿರುವಂಥದ್ದು. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೂಡ ಸಿಲಿಕಾನ್ ಸಿಟಿಗೆ ಕೆಲವೊಂದು ಇ ವಿ ಬಸ್ಗಳನ್ನ ಕೂಡ ಕೊಡಲಾಗಿತ್ತು. ಸೊ ಈ ಕಾರಣಕ್ಕಾಗಿ ಸೂಕ್ತವಾದ ಎಲೆಕ್ಟ್ರಿಕ್ ಬಸ್ಗಳು ಕಾರ್ಯನಿರ್ವಹಿಸ್ತಿಲ್ಲ. ಪ್ರಮುಖವಾಗಿ ಒಂದೊಂದು ಕಡೆ ಬ್ಯಾಟ್ರಿ ಡೌನ್ ಆಗಿ ಅಲ್ಲೇ ನಿಲ್ಲುವಂಥದ್ದು, ಹಾಗೇನೆ ಬ್ರೇಕ್ ಫೇಲ್ ಆಗುವಂಥದ್ದು, ಹಾಗೇನೆ ಆ ಬಸ್ ಬರುವಾಗ ಮುಂದ್ಗಡೆ ಯಾರಾದ್ರೂ ಅಂದ್ರೆ ಎಡಗಡೆ ಆಗಿರ್ಬೋದು ಬಲಗಡೆ ಆಗಿರ್ಬೋದು ಯಾವ ಅಂತಹ ಬ್ರೇಕ್ಗಳನ್ನ ಹಾಕದೆ ಏಕಾಏಕಿ ನುಗ್ಗುವಂತಾಗಿರ್ಬೋದು. ಸೊ ಆ ಬಸ್ ಬರ್ತಾ ಇದೆ ಅನ್ನೋದೇ ಕೆಲವರಿಗೆ ಗೊತ್ತಾಗಲ್ಲ. ಯಾಕಂದ್ರೆ ಅದರ ಸೌಂಡ್ ಅಷ್ಟೊಂದು ಕೇಳಲ್ಲ. ಅಂದ್ರೆ ಬೇರೆ ಬಸ್ಗೆ ಹೋಲಿಕೆ ಮಾಡಿದ್ರೆ ಇ ವಿ ಬಸ್ಗಳು ಬಹಳಷ್ಟು ಅಂದ್ರೆ ನಿಧಾನವಾದ ಸೌಂಡ್ ಮುಖಾಂತರ ಚಾಲನೆ ಮಾಡ್ತಾ ಇರುವಂತದ್ದು. ಸೊ ಇದನ್ನ ಚಾಲಕರು ಅಡ್ವಾಂಟೇಜ್ ಆಗಿ ತೆಗೆದುಕೊಂಡು ಬಹಳಷ್ಟು ಅಪಘಾತವನ್ನ ಕೂಡ ಮಾಡಿರುವಂತದ್ದು. ಸೊ ಈ ಕಾರಣಕ್ಕಾಗಿ ಆ ಬಸ್ಗಳನ್ನ ಸಂಪೂರ್ಣವಾಗಿ ನಿಷೇಧ ಮಾಡ್ಬೇಕನ್ನೋದು ಈಗಾಗಲೇ ಆಗ್ರಹವಾಗಿದೆ. ಸೊ ಇವತ್ತು ಯಾವ ರೀತಿಯಾದಂತಹ ನಿರ್ಧಾರವನ್ನ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಕೈಗೊಳ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿರುವಂಥದ್ದು. ಯಾಕಂದ್ರೆ ಇವತ್ತಿನ ಸಭೆಯಲ್ಲಿ ಅಧಿಕಾರಿಗಳಾಗಿರ್ಬೋದು, ಸಚಿವರಾಗಿರ್ಬೋದು, ಹಾಗೇನೆ ಕೆ ಎಸ್ ಆರ್ ಟಿ ಸಿಯ ಉನ್ನತ ಅಧಿಕಾರಿಗಳು ಪ್ರಮುಖವಾಗಿ ಸೆಂಟ್ರಲ್ ಗೌರ್ಮೆಂಟ್ಗೆ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಯಾಕಂದ್ರೆ ಈ ಹಿಂದೆ ಕುಮಾರಸ್ವಾಮಿ ಅವರು ಕೂಡ ಅಂದ್ರೆ ಸಿಲಿಕಾನ್ ಸಿಟಿಗೆ ಎಲೆಕ್ಟ್ರಿಕ್ ಬಸ್ಗಳನ್ನ ಕೊಡಲಾಗಿದೆ ಅನ್ನೋ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ಯಾಕಂದ್ರೆ ಸಿಟಿಯಲ್ಲಿ ಈಗಾಗಲೇ ಪೊಲ್ಯೂಷನ್ ಸಿಟಿ ಅನ್ನೋ ಹೆಸರುವಾಸಿ ಇರುವಂಥದ್ದು. ಸೊ ಈ ಕಾರಣಕ್ಕಾಗಿ ಈ ತರಹದಂತಹ ಬಸ್ಗಳನ್ನ ಕೊಟ್ರೆ ಪೊಲ್ಯೂಷನ್ ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸುಮಾರು ಐನೂರಕ್ಕೂ ಹೆಚ್ಚು ಬಸ್ಗಳು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದೆ. ಮೊದಲಿದ್ದಂತಹ ಬಸ್ಗಳು ಈಗಾಗಲೇ ಮೂಲೆ ಗುಂಪಾಗಿ ಪ್ರಮುಖವಾಗಿ ಒಂದು ಗಂಟೆಗೆ ಒಂದು ಹತ್ತಕ್ಕೂ ಹೆಚ್ಚು ಮೆಜೆಸ್ಟಿಕ್ ನಿಂದ ಬಸ್ಗಳು ಕೂಡ ಹೊರಡುವಂತದ್ದು. ಈಗಾಗಲೇ ಆ ಬಸ್ಸನ್ನ ಬ್ಯಾನ್ ಮಾಡ್ಬೇಕನ್ನೋ ಕೂಗು ಕೂಡ ಕೇಳಿ ಬರ್ತಾ ಇದೆ. ಸೊ ಇವತ್ತು ಸಾರಿಗೆ ಸಚಿವರು ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋ ವಿಚಾರ ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಒಂದ ಯಾರೆಲ್ಲ ಡ್ರೈವಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ K S R T C ನೇಮಕ ಮಾಡಿ ವೆಲ್ ಟ್ರೈನ್ ನೇಮಕ ಮಾಡ್ತಾರಾ ಅಥವಾ ಹೊರಗುತ್ತಿಗೆ ಕೊಟ್ಟಿರೋ ಡ್ರೈವರ್ಗಳ ಅಂದ್ರೆ ಅವರ ಅವಧಿಯನ್ನ ಮುಕ್ತಾಯಗೊಳಿಸ್ತಾರಾ, ಎಲ್ಲದಕ್ಕೂ ಕೂಡ ಹನ್ನೆರಡು ಮೂವತ್ತಕ್ಕೆ ಒಂದು ವಿಚಾರಗಳು ಕೂಡ ಗೊತ್ತಾಗುತ್ತೆ. Divya.
Right, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.